ವಿದ್ಯಾರ್ಥಿಗಳೇ, 8ನೇ ತರಗತಿ ಕನ್ನಡ, ಅದರಲ್ಲಿ ನೀರು ಕೊಡದ ನಾಡಿನಲ್ಲಿ ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಎಲ್ಲೆಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ ಅಂತ. ಇದಕ್ಕೆ ಉತ್ತರ, ಯುರೋಪ್ ರಾಷ್ಟ್ರಗಳಲ್ಲಿ, ಅಮೇರಿಕಾದಲ್ಲಿ ಎಲ್ಲಿಯೂ ನೀರು ಕೊಡುವ ಸಂಪ್ರದಾಯ ಇಲ್ಲ ಅಂತ. ಎರಡನೇ ಪ್ರಶ್ನೆ, ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ ಅಂತ. ಇದಕ್ಕುತ್ತರ, ಮನೆಗೆ ಬಂದವರನ್ನು ತಣ್ಣನೆಯ ನೀರು ತಂದುಕೊಟ್ಟು ಉಪಚರಿಸುವ ಅಥವಾ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ ಅಂತ. ಇನ್ನು ಮೂರನೇ ಪ್ರಶ್ನೆ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದು ಏನು ಅಂತ. ಇದಕ್ಕೆ ಉತ್ತರ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದು ಕೋಲಾ ಅಂತ ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಇತ್ತೀಚೆಗೆ ಯಾವ ಹುನ್ನಾರ ನಡೆದಿದೆ ಅಂತ. ಇದಕ್ಕೆ ಉತ್ತರ, ಕೊಳ್ಳಬಾಕತನ, ಲಾಭಕೋರತನಗಳು ಭಾರತಕ್ಕೂ ವ್ಯಾಪಿಸಿ Mother's Day, Father's Day, Valentine Day ಆಚರಿಸುವುದು ಅಲ್ಲದೆ ನಿತ್ಯ ಗ್ರೀಟಿಂಗ್ ಕಾರ್ಡನ್ನು ಮಾರುವ ಹೊಸ ಹುನ್ನಾರ ನಡೆದಿದೆ. ಅಷ್ಟೇ ಅಲ್ಲದೆ ಬಾಟಲಿಯಲ್ಲಿ ನೀರು ಕೊಂಡು ಕುಡಿಯುವ ಹುನ್ನಾರ ಭಾರತದಲ್ಲಿ ನಡೆದಿದೆ ಅಂತ. ಇನ್ನು ಐದನೇ ಪ್ರಶ್ನೆ, ಸರ್ವರಿಗೂ ವೇದ್ಯವಾಗಿರುವ ಅಂಶಗಳು ಯಾವುವು ಅಂತ. Mother's Day, Father's Day, Valentine Day ಆಚರಣೆ ಪ್ರೀತಿಯಿಂದ ಅಲ್ಲ, ಗಿಫ್ಟು ಗ್ರೀಟಿಂಗ್ ಕಾರ್ಡ್ ಮಾರಾಟ ಮಾಡುವ ಹೊಸ ಹುನ್ನಾರ ಎಂಬ ಅಂಶಗಳು ಎಲ್ಲರಿಗೂ ವೇದ್ಯವಾಗಿದೆ ಅಂತ. ಆರನೇ ಪ್ರಶ್ನೆ, ಲೇಖಕಿಗೆ ಹೋಟೆಲ್ನಲ್ಲಿ 4 ಲೋಟ ನೀರು ತಂದಿಟ್ಟಾಗ ಆದ ಅನುಭವವೇನು ಅಂತ. ಇದಕ್ಕೆ ಉತ್ತರ, ಲೇಖಕಿಗೆ ಹೋಟೆಲ್ನಲ್ಲಿ 4 ಲೋಟ ನೀರು ತಂದಿಟ್ಟಾಗ ಬರೀ ಬಾಯಲ್ಲ, ಮನಸ್ಸು ಕೂಡ ತಂಪಾಯಿತು ಅಂತ. ಇನ್ನು ಎರಡನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ವಿದೇಶಗಳಲ್ಲಿ ಬಾಯಾರಿಕೆಗೆ ಧಾರಾಳವಾಗಿ ಏನೇನು ದೊರೆಯುವವು ಅಂತ. ಇದಕ್ಕೆ ಉತ್ತರ, ವಿದೇಶದಲ್ಲಿ ಬಾಯಾರಿಕೆಗೆ ಕೋಲಾಗಳು, ಫ್ರೆಂಚ್ ವೈನು, ಬಿಯರು, ಬಾಟಲಿಯಲ್ಲಿ ಹಣ್ಣಿನ ರಸ ಧಾರಾಳವಾಗಿ ಸಿಗುತ್ತದೆ, ಆದರೆ ನೀರು ಮಾತ್ರ ಸಿಗದು ಅಂತ. ಎರಡನೇ ಪ್ರಶ್ನೆ, ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ಏನು ಮಾಡ್ತಾ ಇದ್ರು ಅಂತ. ಇದಕ್ಕೆ ಉತ್ತರ, ಗುರುದ್ವಾರಗಳ ಬಳಿ ನೀರಿನ ದೊಡ್ಡ ಕೊಳಾಯಿ ಹಿಡಿದು ನಿಲ್ಲಿಸಿದ ಆಟೋ, ಬಸ್, ದಾರಿ ಹೋಕರಿಗೆ ಎಲ್ಲ ನೀರು ತುಂಬಿ ತುಂಬಿ ಕುಡಿಸ್ತಾ ಇದ್ರು ಸ್ವಯಂ ಸೇವಕರು ಅಂತ. ಮೂರನೇ ಪ್ರಶ್ನೆ, ಕೋಲಾಗಳ ಆಸೆಯಿಂದ ನಾವು ಏನೆಲ್ಲವನ್ನು ತೊರೆಯುತ್ತಿದ್ದೇವೆ ಅಂತ. ಇದಕ್ಕುತ್ತರ, ಕೋಲಾಗಳ ಆಸೆಯಿಂದ ನಾವು ಮುಖ್ಯವಾಗಿ ನೀರು ಕುಡಿಯುವುದನ್ನೇ ತೊರೆಯುತ್ತಿದ್ದೇವೆ. ಏಕೆಂದರೆ ಬೆಲೆಯಲ್ಲಿ ಕೋಲಾಗಿಂತ ನೀರಿಗೆ ಹೆಚ್ಚು ಬೆಲೆ ತೆರಬೇಕಾಗುತ್ತದೆ. ಅದರೊಂದಿಗೆ ರುಚಿಯಾದ ಮಜ್ಜಿಗೆ, ಪಾನಕ, ಎಳನೀರು, ಕಬ್ಬಿನ ಹಾಲು, ತಾಜಾ ಹಣ್ಣಿನ ರಸ ಎಲ್ಲವನ್ನು ತೊರೆದು ಕೋಲಾಗಳಿಗಾಗಿ ಮುಗಿ ಬೀಳುತ್ತಿದ್ದಾರೆ ಜನಗಳು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳು ಯಾವುವು ಅಂತ.
ನಾಗರಿಕತೆ ಸಂಸ್ಕೃತಿಯ ದಾಳಿಯಿಂದ Mother's Day, Father's Day, Valentine Day ಆಚರಣೆ ಮಾಡುವುದು ಪ್ರೀತಿಯ ದ್ಯೋತಕದಿಂದ ಅಲ್ಲ, ಗಿಫ್ಟು, ಗ್ರೀಟಿಂಗ್ ಕಾರ್ಡು ಮಾರುವ ಹುನ್ನಾರಕ್ಕಾಗಿ ಈ ಆಚರಣೆ. ಲಾಭಕೋರತನ ಇದರ ಮುಖ್ಯ ಉದ್ದೇಶ ಆಗಿದೆ. ಅಷ್ಟೇ ಅಲ್ಲದೆ ಮಾರುಕಟ್ಟೆಗೆ ಬಂದ ವಸ್ತುಗಳೆಲ್ಲವೂ ಬೇಕು ಬೇಕು ಎಂಬ ದುರಾಸೆ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿದೆ ಅಂತ. ಐದನೇದು, ಜನಪ್ರಿಯ ಹೋಟೆಲ್ನ ಮಾಲೀಕನಿಗೆ ತಂಪು ಪಾನೀಯ ಕಂಪನಿ ಹೇಳಿದ್ದೇನು ಅಂತ. ಜನಪ್ರಿಯ ಹೋಟೆಲಿನ ಮಾಲೀಕನಿಗೆ ತಂಪು ಪಾನೀಯ ಕಂಪನಿ ಹೇಳಿದ್ದೇನೆಂದರೆ, ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದರೆ ಇಷ್ಟು ಹಣ ಕೊಡುವುದಾಗಿ ಹೇಳಿತ್ತಂತೆ. ನೀರು ಕೊಡುವ ಬದಲು ಅವರ ಕಂಪನಿಯ ಪಾನೀಯವನ್ನು ಕುಡಿಸುವುದಕ್ಕಾಗಿ ಅಂತ. ಇನ್ನು ಮೂರನೇ ಮೇನು, ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ದುಡ್ಡಿಲ್ಲದೆ ಕುಡಿಯಬಲ್ಲ ನೀರು ಸಿಗುತ್ತಿದ್ದ ಕಾಲದ ಬಗ್ಗೆ ಲೇಖಕರ ಅಭಿಪ್ರಾಯವೇನು ಅಂತ. ಇದಕ್ಕೆ ಉತ್ತರ, ಹಿಂದೆ ನಮ್ಮ ದೇಶದಲ್ಲಿ ಎಲ್ಲ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ವಿಮಾನ ನಿಲ್ದಾಣಗಳಲ್ಲಿ ದುಡ್ಡಿಲ್ಲದೆ ಕುಡಿಯಬಲ್ಲ ನೀರನ್ನು ಇರಿಸುತ್ತಿದ್ದರು. ಬಾಯಾರಿದಾಗ ಈಗಲೂ ಹೋಟೆಲ್ ಒಂದಕ್ಕೆ ಹೋಗಿ ನೀರು ಕುಡಿದು ಬರ್ಬೋದು. ಮನೆಯ ಹೊರಗೆ ಕಾಂಪೌಂಡ್ ಗೋಡೆಗೆ ಸಣ್ಣ ತೊಟ್ಟಿ ಕಟ್ಟಿ ದನ ಕರುಗಳು ನೀರು ಕುಡಿದು ಹೋಗಲಿ ಎಂದು ನೀರನ್ನು ತುಂಬಿ ಇಡುತ್ತಿದ್ದರು. ಅಲ್ಲಲ್ಲಿ ಅಂಗಡಿಗಳಲ್ಲಿಯೂ ಸಹ ಮಣ್ಣಿನ ಮಡಕೆಯಲ್ಲಿ ನೀರು ತುಂಬಿಡುತ್ತಿದ್ದರು. ಅನೇಕ ಗುರುದ್ವಾರದ ಬಳಿ ಸ್ವಯಂ ಸೇವಕರು ನೀರಿನ ದೊಡ್ಡ ಕೊಳ ಹಿಡಿದು ಅಲ್ಲಿ ನಿಲ್ಲಿಸಿದ ಆಟೋ, ಬಸ್ಸು ಹಾಗೂ ದಾರಿಹೋಕರಿಗೆ ನೀರು ತುಂಬಿ ಕುಡಿಸ್ತಿದ್ರು. ಇವೆಲ್ಲವನ್ನು ನಾವು ಕೇವಲ ಭಾರತದಲ್ಲೇ ಕಾಣ್ತೇವೆ. ಆದರೆ ವಿದೇಶಗಳಲ್ಲಿ ದುಡ್ಡು ಕೊಟ್ಟರೂ ನೀರು ಕುಡಿಯಲು ಸಿಗದು. ಇಲ್ಲಿ ನೀರು ದುಡ್ಡಿಲ್ಲದೆ ಕುಡಿಯಬಲ್ಲ ಪಾನೀಯ, ಆದರೆ ವಿದೇಶದಲ್ಲಿ ದುಡ್ಡು ಕೊಟ್ಟರೂ ನೀರು ಸಿಗದು ಎಂದು ಲೇಖಕಿ ಅಭಿಪ್ರಾಯ ಪಡುತ್ತಾರೆ. ಎರಡನೇ ಪ್ರಶ್ನೆ, ಕಂಪನಿಗಳು ಅಪ್ಪಟ ಅಗತ್ಯದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಹೇಗೆ ಬಿಂಬಿಸುತ್ತಿದೆ ಅಂತ. ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನು, ಜೀವನ ಶೈಲಿಯನ್ನು, ನಂಬಿಕೆಗಳನ್ನು, ಮೌಲ್ಯಗಳನ್ನು, ಸಂಸ್ಕೃತಿಯ ಬುನಾದಿಯನ್ನು ಅಲುಗಿಸುವ ಕೊಳ್ಳುಬಾಕತನದ ಅಗತ್ಯ ಆಗಿದೆ. ಅಗತ್ಯಗಳಲ್ಲಿ ನಡೆದು ಹೋಗುತ್ತಿದ್ದ ಬದುಕು ಇಂದು ಬೇಕುಗಳ ಬಲೆಗೆ ಬಿದ್ದಿದೆ. ಶಾಲೆಗೆ ಹೋಗಲಿಕ್ಕೆ ಬೈಕ್ ಬೇಕು, ಇಂತಹ ಬ್ರ್ಯಾಂಡಿನ ಶಾಲೆ ಬೇಕು ಎನ್ನುವ ಮಕ್ಕಳು ಮಾರುತಿ ಕಾರಿದ್ದರೆ ಸ್ಯಾಂಟ್ರೋ ಬೇಕು. ಹೀಗೆ ಮಾರುಕಟ್ಟೆಗೆ ಬಂದಿದ್ದೆಲ್ಲವೂ ಬೇಕು ಬೇಕುಗಳಾಗಿ ಅಗತ್ಯಗಳಿಗೆ ಬಲು ಜಾಣತನದಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸ್ತಿವೆ. ಆರಾಮ ಐಷಾರಾಮದ ಅಪ್ಪಟ ಅನಗತ್ಯದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿಂಬಿಸ್ತಾ ಇದ್ದಾವೆ. ಉದಾಹರಣೆ, ಡಿಯೋಡ್ರೆಂಟ್ ಹಾಕಿಕೊಳ್ಳದಿದ್ದರೆ ತಾನು ನಾತ ಬಡಿಯುತ್ತೇನೆ ಎಂಬ ಕೀಳಿರಿಮೆಯನ್ನು ಹುಟ್ಟಿಸಿ ಕೊನೆಗೆ ಎಲ್ಲವೂ ನಮ್ಮನ್ನು ಕೊಳ್ಳುವಂತೆ ಪ್ರೇರೇಪಣೆ ಮಾಡುತ್ತದೆ ಅಂತ.
ಇನ್ನು ಮೂರನೇ ಪ್ರಶ್ನೆ, ಲೇಖಕಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಆದ ಅನುಭವವನ್ನು ಬರೆಯಿರಿ ಅಂತ. ಲೇಖಕಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಅನುಭವವಾಗಿದೆ. ಲೇಖಕಿ ಒಮ್ಮೆ ತಮ್ಮ ಮಗಳೊಂದಿಗೆ MG ರಸ್ತೆಯಲ್ಲಿನ ಬಾಂಬೆ ಬಜಾರಿನ ಎದುರು ಪುಟ್ಟ ಜಾಯಿಂಟ್ನಲ್ಲಿ ಐಸ್ ಕ್ರೀಮ್ ತಿನ್ನಲು ಹೋಗಿದ್ದಾಗ ಅವರಿಗೆ ಅಲ್ಲಿ ನೀರು ತಂದಿಡಲಿಲ್ಲ. ಐಸ್ ಕ್ರೀಮ್ ತಿಂದ ಮೇಲೆ ನೀರು ಬೇಕು ಎಂದು ಕೇಳಿದಾಗ ವೇಟರ್ ಮಿನರಲ್ ವಾಟರ್ ಎಂದು ಪ್ರಶ್ನಿಸಿದ. ಇಲ್ಲಪ್ಪ, ಸಾಮಾನ್ಯ ನೀರು ಎಂದು ಹೇಳಿದಾಗ ಆ ವೇಟರ್ 15 ನಿಮಿಷ ಕಳೆದರೂ ಬರಲಿಲ್ಲ. ಕಾದು ಕಾದು ಸುಸ್ತಾಗಿ ಕೌಂಟರ್ನಲ್ಲಿ ಬಿಲ್ಲು ತೆತ್ತು ಹೊರಬಿದ್ದಾಗ ಅದೇ ವೇಟರ್ ಪುಟ್ಟ ಪುಟ್ಟ ಬಾಟಲ್ನಲ್ಲಿ ಮಿನರಲ್ ವಾಟರನ್ನು ಬೇರೆ ಬೇರೆ ಮೇಜಿಗೆ ಸರಬರಾಜು ಮಾಡುತ್ತಿದ್ದ. ಆತನಿಗೆ ಆರ್ಡಿನರಿ ವಾಟರ್ ಎಂದು ಕೇಳಲು ಹಿಂಜರಿಕೆಯಾಗಿರಬೇಕು ಅಂತ. ಇನ್ನು ಮುಂದಿನ ಹೆಡ್ಡಿಂಗು, ಖಾಲಿ ಬಿಟ್ಟ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತ. ಒಂದನೇದು, ಭಾರತದಿಂದ ಹೊರಗೆ ಕಾಲಿಟ್ಟರೆ ಉಳಿದೆಲ್ಲವೂ ಡ್ಯಾಶ್ ಅಂತ, ನೀರು ಕೊಡದ ನಾಡುಗಳು ಅಂತ. ಇನ್ನು ಈ ದೇಶಗಳಲ್ಲಿ ಮನೆಯ ಡ್ಯಾಶ್ನಲ್ಲಿ ಬರುವ ನೀರನ್ನು ಕುಡಿಯೋದಿಲ್ಲ ಅಂತ, ನಲ್ಲಿಯಲ್ಲಿ ಬರೋ ನೀರುಗಳು ಅಂತ. ಇನ್ನು ಮೂರನೇದು, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಡ್ಯಾಶ್ಗಳೆಂದು ಸರ್ವರಿಗೂ ವೇದ್ಯವಾಗಿದೆ ಅಂತ, ಹುನ್ನಾರಗಳು ಅಂತೇಳಿ. ಇನ್ನು ನಾಲ್ಕನೇದು, ಸ್ಯಾಂಡ್ವಿಚ್ ಬರ್ಗರ್ ಜೊತೆ ದೊಡ್ಡ ಗಾತ್ರದ ಡ್ಯಾಶ್ ನೀಡ್ತಾರೆ ಅಂತ, ಅದು ಕೋಲ ನೀಡ್ತಾರೆ ಅಂತ. ಇನ್ನು ಭಾಷಾ ಚಟುವಟಿಕೆ, ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ಪಟ್ಟಿ ಮಾಡಿ ಅಂತ. ಇಲ್ಲಿ ದೇಶೀಯ ಪದ ಅಂತಂದರೆ ಆಯಾ ಭಾಷೆಯ ಮೂಲ, ಅಂದರೆ ಸ್ವಂತ ಪದಗಳೇ ದೇಶೀಯ ಭಾಷೆಗಳು. ಇದರಲ್ಲಿ ಸಂಖ್ಯಾ ಪದಗಳು 1ರಿಂದ 999ರವರೆಗೆ, ದೇಹದ ಅಂಗಗಳ ಹೆಸರು, ಕೈ, ಕಾಲು, ಬಾಯಿ ಇತ್ಯಾದಿ, ಮತ್ತು ವಿಭಕ್ತಿ ಪ್ರತ್ಯಯ, ಬಂಧುವಾಚಕ ಪದ, ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಮ್ಮ, ಅಣ್ಣ ಇತ್ಯಾದಿ, ಇವು ಸಹ ದೇಶೀಯ ಪದಗಳು. ಹಾಗೆ ಪ್ರತಿಯೊಂದು ಭಾಷೆಯಲ್ಲಿ ಆಯಾ ಭಾಷೆಗಳ ಸ್ವಂತ ಪದಗಳು ಆಗಿರ್ತವೆ ಅಂತ. ಇನ್ನು ಅನ್ಯ ದೇಶದ ಪದ ಅಂತಂದರೆ ಬೇರೆ ಭಾಷೆಯಿಂದ ಬಂದಿರುವ ಪದಗಳೇ ಅನ್ಯ ದೇಶ ಪದಗಳು. ಉದಾಹರಣೆ, ಕನ್ನಡದಲ್ಲಿ ಬಳಕೆ ಆಗ್ತಿರ್ತಕ್ಕಂಥ ಅರ್ಜಿ, ಕಚೇರಿ, ಕಾರ್ಖಾನೆ ಮುಂತಾದವು ಹಿಂದೂಸ್ತಾನಿ ಭಾಷೆಯ ಪದಗಳು. ಇನ್ನು ಕೋರ್ಟು, ಬ್ಯಾಂಕು, ಹಾರ್ಮೋನಿಯಂ, ಹೋಟೆಲು ಮುಂತಾದವು ಆಂಗ್ಲ ಭಾಷೆಯಿಂದ ಬಂದಂಥ ಪದಗಳು. ಇನ್ನು ಅಲಮಾರು, ಸಾಬೂನು, ಮೇಜು ಮುಂತಾದವು ಪೋರ್ಚುಗೀಸ್ ಭಾಷೆಯಿಂದ ಬಂದ ಪದಗಳು. ಹೀಗೆ ಕನ್ನಡ ಭಾಷೆಗೆ ಅನ್ಯ ಭಾಷಾ ಪದಗಳು ಬಂದಾಗ ಅವು ಕನ್ನಡದ ಜಾಯಮಾನಕ್ಕೆ ತಕ್ಕಂತೆ ಬದಲಾವಣೆಗೊಂಡು ಬಳಕೆ ಆಗ್ತಾ ಇವೆ ಅಂತ. ಇನ್ನು ಅದರಲ್ಲಿ ಎರಡನೇದು, ಕನ್ನಡದಲ್ಲಿ ಯಾವುದಾದ್ರೂ 5 ತದ್ಭವ ಪದಗಳನ್ನು ಪಟ್ಟಿ ಮಾಡಿ ಅಂತ. ಕನ್ನಡದಲ್ಲಿ ಇರ್ತಕ್ಕಂಥ 5 ತದ್ಭವ ಪದಗಳಂತಂದರೆ ಸಿರಿ, ಬಾವಿ, ಬೆಸಿಗೆ, ಬಿನ್ನಣ, ಆಸೆ ಅನ್ನೋ ಆಗಿದ್ದವು. ಇನ್ನು ಪ್ರಾಯೋಗಿಕ ಭಾಷಾಭ್ಯಾಸ, ಕೊಟ್ಟಿರುವ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೀರಿ ಅಂತ. ಅದರಲ್ಲಿ ಹೋಟೆಲಲ್ಲಿ ಹೋ ಅನ್ನೋದಾಗಿದೆ. ಇನ್ನು ಮಾಲೀಕದಲ್ಲಿ ಮಾ ಮತ್ತು ಲಿ ಅನ್ನೋ ಪದ ಆಗಿದೆ. ರಸ್ತೆಯಲ್ಲಿ ಸ್ಥೇ ಅನ್ನೋದಾಗಿದೆ. ಗ್ರಾಹಕದಲ್ಲಿ ಗ್ರಾಹ, ಗಾಂಧೀಜಿಯಲ್ಲಿ ಗಾ ಮತ್ತು ಗಾಮ್ ಅಂತೇಳಿ ಮತ್ತು ದಿ ಅಂತ. ಇವರು ಅಲ್ಲಿ ರು ಅನ್ನೋದಾಗಿದೆ. ಪುಣ್ಯಾತ್ಮದಲ್ಲಿ ಪು, ನ್ಯ ಮತ್ತು ನ ಮ ಇವು ಸಹ ಗುಣಿತಾಕ್ಷರ ಪದ ಆಗಿದವು. ಇನ್ನು ಕೊಟ್ಟಿರುವ ಪದಗಳಲ್ಲಿರುವ ಸಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರಗಳನ್ನು ಆರಿಸಿ ಬರೆಯಿರಿ ಅಂತ. ಸಜಾತಿ ಸಂಯುಕ್ತಾಕ್ಷರಗಳು ನೋಡಿರಿ, ಕಾಕೆ ಕಾವತ್ತಿದೆ, ಅದು ಪುಕ್ಕಟೆ, ಅದು ಮಾಕ್ಮಾವತ್ತು ಅಮ್ಮ ಇದೆ, ನಾಕೆ ನಾವತ್ತಿದೆ, ಹಣ್ಣಿನ ಅನ್ನೋದಾಗಿದೆ, ಮತ್ತು ನಾಲ್ಕನ ಮಣ್ಣು ಆಗಿದೆ. ಶುದ್ಧ ಧಾಕೆ ದಾವತ್ತು, ಹಗ್ಗ ಗಾಕೆ ಗಾವತ್ತು, ಹುನ್ನಾರ ನಾಕೆ ನಾವತ್ತು, ಇವು ಸಜಾತಿ ಸಂಯುಕ್ತಾಕ್ಷರಗಳು. ಅಂದರೆ ಅದೇ ಜಾತಿಯ ಒತ್ತಕ್ಷರ ಇರಬೇಕು. ಇನ್ನು ವಿಜಾತಿಯ ಒತ್ತಕ್ಷರ ಅಂದರೆ ಬೇರೆ ಸಂಸ್ಕೃತಿ, ಪ್ರವಾಸ, ಶಕ್ತಿ, ಸಂಪ್ರದಾಯ, ನಿಲ್ದಾಣ, ವಸ್ತು, ದಿನಪತ್ರಿಕೆ, ಅಗತ್ಯ ಅನ್ನೋವು ವಿಜಾತಿ ಸಂಯುಕ್ತಾಕ್ಷರ ಆಗಿದ್ದವು. ಇನ್ನು ಕೊಟ್ಟಿರುವ ಪದಗಳ ತದ್ಭವ ರೂಪ ಬರೀರಿ ಅಂತ. ವರ್ಷ ಇದಕ್ಕೆ ವರುಷ ಅನ್ನೋದಾಗಿದೆ. ಪ್ರಾಣ ಇದಕ್ಕೆ ಹರಣ ಅನ್ನೋದಾಗಿದೆ. ಶಕ್ತಿಗೆ ಶಕುತಿ ಅನ್ನೋದಾಗಿದೆ. ಪುಣ್ಯ ಇದಕ್ಕೆ ಪುಣ್ಯ ಅನ್ನೋದು ತದ್ಭವ ರೂಪ ಆಗಿದೆ. ಇನ್ನು ಕೊಟ್ಟಿರುವ ಪದಗಳ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳನ್ನು ಆರಿಸಿ ಬರೀರಿ ಅಂತ. ಇಲ್ಲಿ ದೇಶೀಯ ಪದಗಳು ಅಂತಂದರೆ ದೊಡ್ಡದು, ಪಾನಕ, ಸಣ್ಣ, ಹುನ್ನಾರ ಇವು ದೇಶೀಯ ಪದ ಆದರೆ ಅನ್ಯ ದೇಶೀಯ ಪದಗಳು ಬರ್ಗರು, ಬಸ್ಸು, ವಾಟರು ಇವು ಅನ್ಯ ದೇಶೀಯ ಪದಗಳು ಆಗಿದ್ದವು.